Hi friends, welcome to Knowledge Loka. Friends, ತುಂಬ ಜನಕ್ಕೆ ತಲೆಯ ಹೊಟ್ಟಿನ ಸಮಸ್ಯೆ ಇರುತ್ತೆ. ಹಾಗೆ ಕೂದಲು ಉದುರೋದಾಗಿರ್ಬೋದು, ತಲೆಯಲ್ಲಿ ಗುಳ್ಳೆಗಳಾಗಿರ್ಬೋದು, ಹಾಗೆ ತಲೆಯಲ್ಲಿ ತುರಿಕೆ ಆಗಿರ್ಬೋದು, ತುಂಬಾ ಇನ್ಫೆಕ್ಷನ್ಸ್ ಇರುತ್ತೆ. ಇದಕ್ಕೆ ಮುಖ್ಯವಾದ ಕಾರಣಗಳನ್ನು ನಾವು ತಿಳ್ಕೊಬೇಕಾಗುತ್ತೆ. ಮೊದಲನೇದಾಗಿ, ಯಾರು ಸರಿಯಾಗಿ ತಲೆ ಸ್ನಾನನ ಮಾಡಲ್ಲ, ಪ್ರಾಪರಾಗಿ ಕೂದಲನ್ನ ಮೇಂಟೈನ್ ಮಾಡಲ್ಲ, ಅಂಥವ್ರಿಗೆ ಈ ತಲೆ ಹೊಟ್ಟಿನ ಸಮಸ್ಯೆ ಅನ್ನೋದು ತುಂಬಾ ಕಾಡುತ್ತೆ. ಹಾಗಾಗಿ ಆದಷ್ಟು ತಲೆನ ವಾರಕ್ಕೆ ಒಂದು ಎರಡು ಸಾರಿನಾದರೂ ವಾಶ್ ಮಾಡಲೇಬೇಕಾಗುತ್ತೆ ಕೂದಲನ್ನ. ಯಾಕಂತಂದರೆ ಧೂಳಲ್ಲಿ ಡಸ್ಟಲ್ಲೆಲ್ಲ ಅಡ್ಡಾಡಿರ್ತೀವಲ್ವ, ಹಾಗಾಗಿ ತಲೆಯಲ್ಲೆಲ್ಲ ಧೂಳು ಬಂದುಬಿಟ್ಟು ಆದಷ್ಟು ಡ್ಯಾಂಡ್ರಫ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ವಾರಕ್ಕೆ ಒಂದು ಎರಡು ಸಾರಿನಾದರೂ ತಲೆ ಸ್ನಾನ ಮಾಡಬೇಕಾಗುತ್ತೆ. ಕೆಲವೊಬ್ಬರು ಸರಿಯಾಗಿ ಕೂದಲನ್ನ ಕ್ಲೀನ್ ಮಾಡ್ಕೊಳ್ಳಲ್ಲ, ಈ ಒಂದು ಕಾರಣದಿಂದನೂ ಕೂಡ ಡ್ಯಾಂಡ್ರಫ್ ಪ್ರೊಡ್ಯೂಸ್ ಆಗುತ್ತೆ. ಎರಡನೇದಾಗಿ, ತುಂಬ ಜನ ಡ್ರೈ ಸ್ಕಿನ್ ಇರೋರು ಸಲ್ಫೇಟ್ ಫ್ರೀ ಇರುವಂತಹ ಶಾಂಪೂನ ಯೂಸ್ ಮಾಡಲ್ಲ. ವಿತ್ ಸಲ್ಫೇಟ್ ಏನು ಶಾಂಪೂಸ್ ಯೂಸ್ ಮಾಡ್ತಾರೋ ಅಂಥವ್ರಿಗೆ ಇಲ್ಲಿ ಡ್ರೈ ಸ್ಕಿನ್ ಇನ್ನೂ ಇರಿಟೇಟ್ ಮಾಡುತ್ತೆ. ಅಲ್ಲಿ ಆಟೋಮ್ಯಾಟಿಕ್ಕಾಗಿ ಏನಾಗುತ್ತೆ, ಡ್ರೈ ಡ್ರೈ ಸ್ಕಿನ್ ಆಗುತ್ತೆ ಸ್ಕ್ಯಾಲ್ಪಲ್ಲೆಲ್ಲ. ಹಾಗಾಗಿ ಡ್ಯಾಂಡ್ರಫ್ ಪ್ರೊಡ್ಯೂಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗೆ ಕೆಲವೊಬ್ಬರು ಒಳ್ಳೆಯ ಆಹಾರ ಪದ್ಧತಿ ಇರಲ್ಲ, ಕೆಲವೊಬ್ಬರಿಗೆ ಅನ್ಹೆಲ್ದಿ ಫುಡ್ಸ್ನ, ಜಂಕ್ ಫುಡ್ಸ್ನ ತುಂಬಾ ತಿಂತಾ ಇರ್ತಾರೆ. ಹೆಲ್ದಿ ಫುಡ್ಸ್, ಹಣ್ಣು, ಹಾಲು, ಹಂಪಲು ಆಗಿರ್ಬೋದು, ತರಕಾರಿಗಳನ್ನು ತಿಂತಾ ಇರಲ್ಲ. ಅಂಥವ್ರಿಗೂ ಕೂಡ ಅಷ್ಟೇ ಈ ಡ್ಯಾಂಡ್ರಫ್ ಸಮಸ್ಯೆ ಅನ್ನೋದು ಕಾಡುತ್ತೆ. ಹಾಗೆ ಸ್ಟ್ರೆಸ್, ಯಾವಾಗ ನಾವು ನಮ್ಮ ಸ್ಟ್ರೆಸ್ ಲೆವೆಲ್ನ ಕಮ್ಮಿ ಮಾಡ್ಕೋತೀವೋ ಡ್ಯಾಂಡ್ರಫ್ ಕೂಡ ಆಗೋದು ಕಮ್ಮಿ ಆಗುತ್ತೆ. ಸರಿಯಾಗಿ ನಿದ್ದೆ ಮಾಡಬೇಕು, ಅಟ್ಲೀಸ್ಟ್ ಒಂದು 8 ಅವರ್ಸ್ ಆದರೂ ನಿದ್ದೆ ಮಾಡಲೇಬೇಕು. ಇದರಿಂದ ನಮ್ಮ ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಹಾಗೆ ನಮಗೆ ಡ್ಯಾಂಡ್ರಫ್ ಸಮಸ್ಯೆನೂ ಕೂಡ ಕಮ್ಮಿ ಆಗುತ್ತೆ. ಇಲ್ಲಿ ತಲೆಯ ಹೊಟ್ಟು ಅಥವಾ ಡ್ಯಾಂಡ್ರಫ್ ಅಂತ ಅಂದ್ರೇನು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಇದಕ್ಕೆ ನಾವು ಡ್ಯಾಂಡ್ರಫ್ ಅನ್ನೋದಾದರೆ ಇದಕ್ಕೆ ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಇಲ್ಲಿ ಫಂಗಸ್ ಮತ್ತು ನಮ್ಮ ತಲೆಯಲ್ಲಿ ಉತ್ಪತ್ತಿಯಾಗುವಂತಹ ಒಂದು ನ್ಯಾಚುರಲ್ ಆಯಿಲ್ ಏನಿರುತ್ತೆ, ಫಂಗಸ್ ಪ್ಲಸ್ ಅದು ಎರಡೂ ಸೇರಿಬಿಟ್ಟು ಹೋಲಿಕ್ ಆ್ಯಸಿಡನ್ನು ಉತ್ಪತ್ತಿ ಮಾಡುತ್ತೆ. ಆ ಒಂದು ಹೋಲಿಕ್ ಆ್ಯಸಿಡ್ ನಮ್ಮ ತಲೆಯಲ್ಲಿರುವಂತಹ ಡೆಡ್ ಸೆಲ್ಸ್ ಏನಿರುತ್ತೆ, ಸ್ಕ್ಯಾಲ್ಪಲ್ಲಿರುವಂತಹ ಡೆಡ್ ಸೆಲ್ಸ್ ಜೊತೆ ಮಿಕ್ಸ್ ಆಗಿ ಪ್ಲೆಕ್ಸ್ ಆಗಿ ಉತ್ಪನ್ನ ಆಗುತ್ತೆ. ಇಲ್ಲಿ ಪ್ಲೆಕ್ಸ್ ಅಂದ್ರೆ ಹೊಟ್ಟು, ತಲೆ ಹೊಟ್ಟು ಅಂತ ಹೇಳ್ತೀವಲ್ವ, ಇದೆ ಡ್ಯಾಂಡ್ರಫ್ ಅಂತ ಹೇಳ್ತೀವಿ. ಈ ಥರ ಡ್ಯಾಂಡ್ರಫ್ ಪ್ರೊಡ್ಯೂಸ್ ಆಗುತ್ತೆ ತಲೆಯಲ್ಲಿ. ಇದರಿಂದ ಏನಾಗುತ್ತೆ, ತಲೆ ಕೂದಲು ಉದುರೋದಾಗಿರ್ಬೋದು, ಹಾಗೆ ತಲೆಯಲ್ಲಿ ತುರಿಕೆ ಆಗಿರ್ಬೋದು, ಗುಳ್ಳೆಗಳಾಗಿರ್ಬೋದು ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಫ್ರೆಂಡ್ಸ್, ಇದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕು ಅನ್ನೋದಾದರೆ ನಮ್ಮ ತಲೆಯಲ್ಲಿರುವಂತಹ ಹೊಟ್ಟನ್ನು ಅವಾಯ್ಡ್ ಮಾಡಬೇಕು, ಡ್ಯಾಂಡ್ರಫ್ನ ಕಮ್ಮಿ ಮಾಡ್ಕೋಬೇಕು, ಆದಷ್ಟು ಹೋಗಲಾಡಿಸ್ಕೋಬೇಕು ಅನ್ನೋದಾದರೆ ಮೊದಲನೇದಾಗಿ ನಾವು ಸರಿಯಾಗಿ ನಮ್ಮ ತಲೆನ ಕೂದಲನ್ನ ಕ್ಲೀನಾಗಿ ಇಟ್ಕೋಬೇಕು. ವಾರಕ್ಕೆ 2 ಸಾರಿನಾದರೂ ತಲೆ ಸ್ನಾನ ಮಾಡಬೇಕು. ಹಾಗೆ ಸಲ್ಫೇಟ್ ಫ್ರೀ ಶಾಂಪೂನೇ ನಾವು ತಲೆ ಸ್ನಾನ ಮಾಡುವಾಗ ಉಪಯೋಗಿಸ್ಬೇಕಾಗುತ್ತೆ. ಹಾಗೆ ಹೆಲ್ದಿ ಲೈಫ್ ಸ್ಟೈಲ್ ಇರಬೇಕು, ಚೆನ್ನಾಗಿ ಒಳ್ಳೊಳ್ಳೆ ಆಹಾರಗಳನ್ನು ಸೇವಿಸಬೇಕು. ಪ್ರೋಟೀನ್ ಯುಕ್ತವಾದಂಥ ಆಹಾರಗಳಾಗಿರ್ಬೋದು, ಕ್ಯಾಲ್ಶಿಯಂ ಆಗಿರ್ಬೋದು, ಇಲ್ಲಿ ಹಣ್ಣು ತರಕಾರಿ ಆಗಿರ್ಬೋದು, ಹಾಲು, ಮೊಟ್ಟೆ ಎಲ್ಲ ತಗೋಬೇಕಾಗುತ್ತೆ. ಅದೇ ರೀತಿ ನಮ್ಮ ಸ್ಟ್ರೆಸ್ನ ರಿಲೀಸ್ ಮಾಡೋದಕ್ಕೆ ಸರಿಯಾದ ಪ್ರಮಾಣದಲ್ಲಿ ನಿದ್ದೆನೂ ಕೂಡ ಮಾಡಬೇಕಾಗುತ್ತೆ.
ಇನ್ನು ಅಯ್ಯೋ ಆಲ್ರೆಡಿ ಆಗಿಬಿಟ್ಟಿದೆ ಡ್ಯಾಂಡ್ರಫ್, ಏನೂ ಮಾಡೋಕ್ಕಾಗ್ತಾ ಇಲ್ಲ, ತುಂಬಾ ಡ್ಯಾಂಡ್ರಫ್ ಇದೆ, ಎಕ್ಸೆಸಿವ್ ಆಗಿದೆ, ಏನು ಹಾಕಿದ್ರೂ ಎಷ್ಟೇ ತಲೆ ಸ್ನಾನ ಮಾಡಿದ್ರೂ ಹೋಗ್ತಾ ಇಲ್ಲ ಡ್ಯಾಂಡ್ರಫು. ಇವಾಗ ಕೆಲವೊಬ್ರು ತಲೆ ಸ್ನಾನ ಮಾಡ್ಕೊಂಬರ್ತಾರೆ, ಮತ್ತೆ ಚೆಕ್ ಮಾಡ್ಕೋತಾರೆ, ಅಯ್ಯೋ ಇನ್ನೂ ಡ್ಯಾಂಡ್ರಫ್ ಹೋಗಿರೋದೇ ಇಲ್ಲ, ಮತ್ತೆ ಮತ್ತೆ ಆ ಪ್ಲೆಕ್ಸು ಏನು ಹೊಟ್ಟಿರುತ್ತಲ್ವ ಬರ್ತಾನೆ ಇರುತ್ತೆ. ಸೊ ಇಂಥ ಪ್ರಾಬ್ಲಮ್ಸ್ ಇರೋರಿಗೆ ಕೆಲವೊಂದು ನಾನು ರೆಮಿಡೀಸನ್ನ ಹೇಳ್ತಾ ಇದ್ದೀನಿ. ತುಂಬಾ ಎಫೆಕ್ಟಿವ್ ರೆಮಿಡೀಸ್ ಇವುಗಳಾಗಿವೆ. 100% ರಿಸಲ್ಟ್ ಕೊಡುತ್ತೆ. 100% ನಾನು ಹೇಳುವಂಥ ಇಲ್ಲಿ 3 ಸೊಲ್ಯೂಷನ್ಸ್, 3 ರೆಮಿಡೀಸ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಇದರಲ್ಲಿ ಒಂದನ್ನಾದರೂ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ 100% ರಿಸಲ್ಟ್ ಕೊಡುತ್ತೆ, 100% ಕೊಡುತ್ತೆ. ಆವಾಗ ನೀವೇ ನನಗೆ ಕಾಮೆಂಟ್ಸ್ ಮೂಲಕ ತಿಳಿಸ್ತೀರಾ, ತುಂಬಾ ಚೆನ್ನಾಗಿದೆ, ನಮಗೆ ಸೊಲ್ಯೂಷನ್ ಸಿಕ್ತು ಡ್ಯಾಂಡ್ರಫ್ಗೆ ಅಂತ. ಸೊ ಬನ್ನಿ ಫ್ರೆಂಡ್ಸ್, ಇಲ್ಲಿ ಮೊದಲೇದಾಗಿ ಕೊಬ್ಬರಿ ಎಣ್ಣೆಯಲ್ಲಿ ಆದಷ್ಟು ಬೇವಿನ ಎಲೆಗಳು ಇರುತ್ತಲ್ವ, ಬೇವಿನ ಎಲೆಗಳನ್ನು ಕೊಬ್ಬರಿ ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಆ ಒಂದು ಎಣ್ಣೆಯನ್ನು ತಯಾರು ಮಾಡಿಕೊಂಡು ನಾವೊಂದು ಬಾಟಲಲ್ಲಿ ಹಾಕಿಟ್ಕೊಂಡು ವಾರಕ್ಕೆ 2 ಬಾರಿ ಆದರೂ ರಾತ್ರಿ ಹೊತ್ತು ತಲೆಗೆ ಹಚ್ಚಿ ಬೆಳಗ್ಗೆ ಸ್ನಾನ ಮಾಡ್ತಾ ಬರಬೇಕು. ಸ್ನಾನ ಮಾಡುವಾಗ ಆದಷ್ಟು ಆ್ಯಂಟಿಫಂಗಲ್ ಶಾಂಪೂ ಆಗಿರ್ಬೋದು ಅಥವಾ ಸಲ್ಫೇಟ್ ಫ್ರೀ ಶಾಂಪೂ ಆಗಿರ್ಬೋದು ಯೂಸ್ ಮಾಡ್ತಾ ಬರಬೇಕು. ನಿಮಗೆ ಗೊತ್ತಾಗುತ್ತೆ ಸಲ್ಫೇಟ್ ಫ್ರೀ ಶಾಂಪೂ ಅಂದರೆ ಎಕ್ಸಾಂಪಲ್ ಕೊಡೋದಾದರೆ ವಾಟಿಕಾ ಆಗಿರ್ಬೋದು, ಡವ್ ಶಾಂಪೂ, ಸನ್ಸಿಲ್ಕ್ ಆಗಿರ್ಬೋದು. ಸನ್ಸಿಲ್ಕಲ್ಲಿ ಸಲ್ಫೇಟ್ ಫ್ರೀನೂ ಇದೆ, ವಿತ್ ಸಲ್ಫೇಟು ಇದೆ, ನೋಡಿ ತೊಗೋಬೇಕಾಗುತ್ತೆ. ನಿಮಗೆ ಗೊತ್ತಾಗುತ್ತೆ ಹಿಂದ್ಗಡೆ ಕಂಟೆಂಟ್ಸ್ ಏನು ಬರ್ದಿರ್ತಾರಲ್ವ ಬಾಟಲಲ್ಲಿ, ಶಾಂಪೂ ಬಾಟಲಲ್ಲಿ, ಅದನ್ನು ನೀವು ಒಂದ್ಸರಿ ಚೆಕ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಸಲ್ಫೇಟ್ ಫ್ರೀನೋ ಅಥವಾ ವಿತ್ ಸಲ್ಫೇಟ್ ಶಾಂಪೂನೋ ಅಂತ ಗೊತ್ತಾಗುತ್ತೆ. ನೋಡಿಬಿಟ್ಟು ಯೂಸ್ ಮಾಡ್ಕೋಬೋದು. And especially Clinic Plus shampoo ಯಾರೆಲ್ಲ ಯೂಸ್ ಮಾಡ್ತೀರಾ, ಯಾರ್ದೆಲ್ಲ ಡ್ರೈ ಸ್ಕಿನ್ ಇದೆ, ಖಂಡಿತವಾಗಿಯೂ ಇದು ಇನ್ನೂ ಹಾರ್ಶ್ ಮಾಡುತ್ತೆ ನಮ್ಮ ಸ್ಕ್ಯಾಲ್ಪ್ಗೆ. ಸೊ ಆದಷ್ಟು ನೋಡಿ ನೀವು ಶಾಂಪೂಸ್ನ ಯೂಸ್ ಮಾಡಬೇಕಾಗುತ್ತೆ. ಇನ್ನು ಎರಡನೇದಾಗಿ ನಿಂಬೆಹಣ್ಣು. ಇಲ್ಲಿ ಒಂದು ನಿಂಬೆಹಣ್ಣಿಗೆ 2 ಟೇಬಲ್ ಸ್ಪೂನ್ ಆಫ್ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಬಿಟ್ಟು ನಮ್ಮ ತಲೆಗೆ ಮೊದಲು ಹಾಕೋಬೇಕು. ಸ್ಲೋ ಆಗಿ ಹಾಕ್ಕೊಂಡು ಒಂದು 2 ನಿಮಿಷ ಬಿಟ್ಟು ಚೆನ್ನಾಗಿ ಒಂದು 10 ನಿಮಿಷ ಮಸಾಜ್ ಮಾಡಿ. ಮಸಾಜ್ ಮಾಡಿದಾದಮೇಲೆ ಒಂದು ಕೋಂಬು ತೊಗೊಂಡು ಚೆನ್ನಾಗಿ ತಲೆನ ಬಾಚ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸು. ನೀವು ಯಾವಾಗ ಒಂದು 10 ನಿಮಿಷ ಬಿಟ್ಟು ತಲೆನ ಬಾಚ್ತಾ ಇರ್ತೀರ, ಅದೇನು ಡೆಡ್ ಸೆಲ್ಸ್ ಏನಿರುತ್ತೆ ತಲೆಯಲ್ಲಿ, ಹೊಟ್ಟು ಏನಿರುತ್ತೆ ಎಲ್ಲ ಹಸಿ ಹಸಿಯಾಗಿ ನಿಮ್ಮ ಕೋಂಬಲ್ಲಿ ಬರ್ತಾ ಹೋಗುತ್ತೆ. ನೀಟಾಗಿ ಎಷ್ಟೇ ನೀಟಾಗಿ ಕ್ಲೀನಾಗಿ ಬರ್ತಾ ಹೋಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಇದು ಕಿತ್ಕೊಂಡು ಕಿತ್ಕೊಂಡು ಬರುತ್ತೆ ಆ್ಯಕ್ಚುಲಿ ಡ್ಯಾಂಡ್ರಫು. ಅದಾದಮೇಲೆ 1 ಗಂಟೆ ಬಿಟ್ಟು ತಲೆಗೆ ಒಂದು ಬೆಚ್ಚಗಿನ ನೀರಿಂದ ಸ್ನಾನ ಮಾಡಿ. ಸ್ನಾನ ಮಾಡುವಾಗಲೂ ಅಷ್ಟೇ, ಒಂದು ಸ್ವಲ್ಪ ಸ್ನಾನ ಏನು ಮಾಡ್ತೀರಲ್ವ, ತಲೆ ಮೇಲೆ ನೀರು ಹಾಕ್ಕೋತೀರಲ್ವ ಬೆಚ್ಚಗಿನ ನೀರನ್ನು, ಅದಾದ ತಕ್ಷಣ ಒಂದು ಸ್ವಲ್ಪ ಅಲ್ಲೇ ಕೋಂಬು, ಇನ್ನೊಂದು ಕೋಂಬು ಇಟ್ಕೊಳ್ಳಿ. ಕೋಂಬಿನ ಒಂದೆರಡು ಸಾರಿ ನೀವು ತಲೆನ ಬಾಚ್ಕೊಳ್ಳಿ. ಅಲ್ಲಿ ಕೂಡ ಮತ್ತೆ ಡ್ಯಾಂಡ್ರಫ್ ಲೂಸ್ ಆಗುತ್ತೆ, ಆ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ, ನಿಮ್ಮ ತಲೆಯಲ್ಲಿರುವಂಥ ಸ್ಕ್ಯಾಲ್ಪಲ್ಲಿರುವಂತಹ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ. ಆವಾಗ ಮತ್ತೆ ನೀವೇನು ಮಾಡಬೇಕು, ಚೆನ್ನಾಗಿ ಮತ್ತೆ ಕ್ಲೀನ್ ಮಾಡಿಕೊಂಡು ತಲೆನ ರಿನ್ಸ್ ಮಾಡಿ ಒಂದು ಸಲ್ಫೇಟ್ ಫ್ರೀ ಶಾಂಪೂನ ಯೂಸ್ ಮಾಡಿ ತಲೆನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ನಿಮ್ಮ ತಲೆನ ಬಿಸಿಲಲ್ಲಿ, ಪೂರ್ತಿ ಬಿಸಿಲಲ್ಲಿ ಅಂತಲ್ಲ, ಸ್ವಲ್ಪನಾದರೂ ಬಿಸಿಲಲ್ಲಿ ಒಣಗಿಸ್ಬೇಕಾಗುತ್ತೆ. ನ್ಯಾಚುರಲ್ ಆಗಿ ನಿಮ್ಮ ತಲೆನ ಒಣಗಿಸ್ಕೊಳ್ಳಿ.
ಇದರಿಂದ ನೀವು ವಾರಕ್ಕೆ ಈ ಥರ 2 ಸಾರಿ ಮಾಡ್ತಾ ಬರೋದ್ರಿಂದ 100% ನಿಮಗೆ ಸೊಲ್ಯೂಷನ್ ಸಿಗುತ್ತೆ ಡ್ಯಾಂಡ್ರಫ್ಗೆ. ಖಂಡಿತವಾಗಿಯೂ ನೀವು ಡ್ಯಾಂಡ್ರಫ್ ಫ್ರೀ ಆಗ್ತೀರಾ. ಇನ್ನು ಮೂರನೇ ಒಂದು ಸೊಲ್ಯೂಷನ್ ಹೇಳೋದಾದರೆ ಹುಣಸೆ ಹಣ್ಣು. ಹುಣಸೆ ಹಣ್ಣು ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ಹುಣಸೆ ಹಣ್ಣಲ್ಲಿ ಟಾರ್ಟಾರಿಕ್ ಆ್ಯಸಿಡ್ ಇರೋದ್ರಿಂದ ಹುಳಿ ಅಂಶ ತುಂಬಾ ಜಾಸ್ತಿ ಇರುತ್ತೆ. ಇದು ಕೂಡ ಅಷ್ಟೇ, ನಾನಿವಾಗ ಹಿಂದೆ ಏನು ನಿಂಬೆಹಣ್ಣಿನ ಮೆಥಡ್ ಹೇಳಿದ್ನಲ್ವ, ಅದೇ ರೀತಿ ಇದು ಕೂಡ ಅದರ ರಸವನ್ನು ತೆಗೆದಿಟ್ಕೊಳ್ಳಿ. ಹುಣಸೆ ಹಣ್ಣನ್ನು 1-2 ಗಂಟೆ ನೆನೆಸಿಡಿ, 1 ಗಂಟೆ ಒಂದು ಹಾಫ್ ಆನ್ ಅವರ್ ನೆನೆಸಿಡಿ, ಬೇಗ ನೆಂದೋಗುತ್ತೆ. ಅದರ ರಸವನ್ನು ನೀವು ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಆ ರಸವನ್ನು ತಲೆಗೆಲ್ಲ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಒಂದು 10 ನಿಮಿಷ. ಆಮೇಲೆ ನೀಟಾಗಿ ಕೋಮ್ ಮಾಡ್ಕೊಳ್ಳಿ, 1 ಅವರ್ ಬಿಡಿ. ಅದಾದ ನಂತರ ಬೆಚ್ಚಗಿನ ನೀರಿಂದ ತಲೆ ಸ್ನಾನ ಮಾಡಿ. ತಲೆ ಸ್ನಾನ ಮಾಡುವಾಗೂ ಅಷ್ಟೇ ಒಂದು ಸಾರಿ ನೀಟಾಗಿ ಕೋಂಬ್ ಮಾಡಿ, ಆಮೇಲೆ ಸಲ್ಫೇಟ್ ಫ್ರೀ ಶಾಂಪೂಯಿಂದ ವಾಶ್ ಮಾಡಿ, ಅಥವಾ ಆ್ಯಂಟಿ ಫಂಗಲ್ ಶಾಂಪೂಯಿಂದ ಸಿಕ್ಕರೆ ನಿಮಗೆ ಆ್ಯಂಟಿ ಫಂಗಲ್ ಶಾಂಪೂ ಖಂಡಿತವಾಗಿಯೂ ಇದೆ, ಮಾರ್ಕೆಟಲ್ಲಿ ತುಂಬಾ ಇದ್ದಾವೆ, ತೊಗೊಂಡು ವಾಶ್ ಮಾಡಿ. ಇದೇ ಥರ ನೀವು ವಾರಕ್ಕೆ 2 ಸಾರಿ ಮಾಡ್ತಾ ಬಂದರೆ ಸಾಕು, ನಿಮ್ಮ ತಲೆಯಲ್ಲಿರುವಂಥ ಹೊಟ್ಟು 100% ನಿವಾರಣೆ ಆಗುತ್ತೆ. ಹಾಗಂತ ಒಂದು ಸಾರಿ ಮಾಡಿ ಇನ್ನೊಂದು ಸಾರಿ ಬಿಟ್ಟೆ ಅನ್ನೋಕ್ಕೆ ಹೋಗಬಾರ್ದು. ಖಂಡಿತವಾಗಿಯೂ ಇದನ್ನೇ ನೀವು ರೆಗ್ಯುಲರಾಗಿ ಮೇಂಟೈನ್ ಮಾಡಬೇಕು. ಇದೇ ರೀತಿ ನೀವು ರೆಗ್ಯುಲರಾಗಿ ಮೇಂಟೈನ್ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ತಲೆಯಲ್ಲಿ ಇರುವಂತಹ ಹೊಟ್ಟು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಇಲ್ಲಿ ನಿಂಬೆಹಣ್ಣು, ಹುಣಸೆಹಣ್ಣು, ನಿಂಬೆಹಣ್ಣಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ, ಹುಣಸೆ ಹಣ್ಣಲ್ಲಿ ಟಾರ್ಟರಿಕ್ ಆ್ಯಸಿಡ್ ಇರೋದ್ರಿಂದ ಇಲ್ಲಿ ನಿಂಬೆಹಣ್ಣು ಹಾಗೂ ಹುಣಸೆಹಣ್ಣು ತಲೆಗೆ ತುಂಬಾ ಒಳ್ಳೆಯದು, ಸ್ಕ್ಯಾಲ್ಪ್ಗೆ. ಸೊ ಖಂಡಿತವಾಗಿಯೂ ನೀವು ಇದನ್ನು ಯೂಸ್ ಮಾಡಿ. ಈವನ್ ಇವಾಗ ಮೊದಲೇದಾಗಿ ಏನು ಹೇಳಿದೆ ನಾನು, ಬೇವಿನ ಎಲೆದು, ಅದು ಕೂಡ ಅಷ್ಟೇ. ಇದರಲ್ಲಿ ಕೊಬ್ಬರಿ ಎಣ್ಣೆಯಲ್ಲಿ ಹಾಗೂ ಬೇವಿನ ಎಲೆಯಲ್ಲಿ ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಇರೋದ್ರಿಂದ ನಮ್ಮ ಸ್ಕ್ಯಾಲ್ಪ್ಗೆ ತುಂಬಾ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಬರೀ ಇದು ನಾವು ಯೂಸ್ ಮಾಡ್ತಾ ಇದ್ದೀವಿ ಆದರೂ ಹೋಗ್ತಾ ಇಲ್ಲ ಅನ್ನೋ ಮಾತೇ ಇಲ್ಲ. 100% ಇದಕ್ಕೆ ಕ್ಯೂರ್ ಆಗುತ್ತೆ ಡ್ಯಾಂಡ್ರಫ್ ಅನ್ನೋದು. ಬಟ್ ನೀವು ಮಾಡಬೇಕಾಗಿದ್ದು ಇಷ್ಟೇ, ಮರಿದೇನೆ ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡಿ, ಒಳ್ಳೊಳ್ಳೆ ಆಹಾರಗಳನ್ನು ತಗೊಳ್ಳಿ, ಹಾಗೆ ಆಮೇಲೆ ಚೆನ್ನಾಗಿ ನೀರು ಕುಡೀರಿ, ಹೆಚ್ಚೆಚ್ಚು ನೀರು ಕುಡೀರಿ. ಹಾಗೆ ತಲೆನ ಅಟ್ಲೀಸ್ಟ್ ವಾರಕ್ಕೆ 1-2 ಸರಿ ವಾಶ್ ಮಾಡ್ತಾ ಬನ್ನಿ. ಅದು ಸಲ್ಫೇಟ್ ಫ್ರೀ ಶಾಂಪೂನ ಯೂಸ್ ಮಾಡಿಕೊಂಡು ತಲೆನ ಕೂದಲನ್ನ ವಾಶ್ ಮಾಡಿ, ಚೆನ್ನಾಗಿ ವಾಶ್ ಮಾಡಿ, ನೀಟ್ ಆ್ಯಂಡ್ ಕ್ಲೀನಾಗಿ ತಲೆನ ವಾಶ್ ಮಾಡ್ತಾ ಬನ್ನಿ. ಹಾಗೆ ಸರಿಯಾಗಿ ನಿದ್ದೆ ಮಾಡಿ, ಆರಾಮಾಗಿರಿ, ಟೆನ್ಷನ್ ಫ್ರೀ ಆಗಿರಿ. ಹಾಗೆ ಇದ್ರ ಜೊತೆ ಈ ಎಲ್ಲ ರೆಮಿಡೀಲಿ ಯಾವುದಾದ್ರೂ ಒಂದನ್ನು ಕಂಪಲ್ಸರಿಯಾಗಿ ನೀವು ರೆಗ್ಯುಲರ್ ಆಗಿ ಯಾವುದಾದ್ರೂ ಒಂದು, ನಾನೇನು 3 ರೆಮಿಡೀಸ್ ಹೇಳಿದೆ ಅದರಲ್ಲಿ ಯಾವುದಾದ್ರೂ ಒಂದು ರೆಮಿಡೀಸನ್ನು ಕಂಪಲ್ಸರಿಯಾಗಿ ನಿಮ್ಮ ಲೈಫ್ ಸ್ಟೈಲಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ನೋಡಿ, ಅವಾಗ ನೀವೇ ಹೇಳ್ತೀರಾ 100% ನಿಮಗೆ ರಿಸಲ್ಟ್ ಸಿಗುತ್ತೆ, ನಿಮ್ಮ ಡ್ಯಾಂಡ್ರಫ್ ಅನ್ನೋದು ಟೋಟಲ್ಲಾಗಿ ಕ್ಯೂರ್ ಆಗುತ್ತೆ. ಸೊ ಫ್ರೆಂಡ್ಸ್, I hope ಇವತ್ತಿನ ನನ್ನ ಮಾಹಿತಿ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸ್ವಲ್ಪ ಜಾಸ್ತಿ ಮಾತಾಡಿದರೆ so sorry. Okay, next time ಆದಷ್ಟು ಪ್ರತಿಯೊಂದನ್ನು ಸಂಕ್ಷಿಪ್ತವಾಗಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಳ್ಳೆಯ ಮತ್ತು ಉಪಯುಕ್ತವಾದಂತಹ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ಹಾಗೆ ಇನ್ನೊಂದು ಹೇಳೋದನ್ನು ಮರ್ತುಬಿಟ್ಟಿದೆ, ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮೂಲಕ ತಿಳಿಸಿ, ಸಪೋರ್ಟ್ ಮಾಡಿ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಆ್ಯಂಡ್ ಟೇಕ್ ಕೇರ್.